ನನ್ನ ನಿನ್ನ ನನ್ನ ನಿನ್ನ ನನ್ನ ನಿನ್ನ ಜೋಡಿ ಚಂದ ರಾಣಿ, ತಗಿ ನಿನ್ನ ಕತ್ತಲ ಕೋಣೆ. ನನ್ನ ನಿನ್ನ ಜೋಡಿ ಚಂದ ರಾಣಿ, ತಗಿ ನಿನ್ನ ಕತ್ತಲ ಕೋಣೆ. ತಡಿಬೇಡ ನನ್ನ, ಬಿಡೋದಿಲ್ಲ ನಿನ್ನ. ತಡಿಬೇಡ ನನ್ನ, ಬಿಡೋದಿಲ್ಲ ನಿನ್ನ. ಮಾಡಬೇಡ ಜೀವ ಸಣ್ಣ. ನನ್ನ ನಿನ್ನ ನನ್ನ ನಿನ್ನ ಜೋಡಿ ಚಂದ ರಾಣಿ, ತಗಿ ನಿನ್ನ ಕತ್ತಲ ಕೋಣೆ. ಅಲ್ರಿ, ಆಕಿ ಸಂಗಿ ಅರ್ಧಂಬರ್ಧ ತಲೆ ಕೆಡಿಸಿ ಹೊಳ್ಳಿ ಬೆಟ್ಟಿನ ಆಗಿಲ್ಲ. ಎಲ್ಲಿಗೆ ಹೋಗಿರ್ಬೋದು ಅಂತೀನಿ.
ಕಾಣದಂತೆ ಮಾಯವಾದನು ನನ್ನ ಲವರ್, ಕೈ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು ನನ್ನ ಲವರ್, ಕೈ ಕೊಟ್ಟು ಓಡಿ ಹೋಗ್ಯಾನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೈಲಾಸ ಸೇರಿಕೊಂಡನು.
ಅರೆರೆ, ನಿನ್ನ ಕಣ್ಣಾಗ ಏನೈತಿ? ರಾತ್ರಿ ಪೂರ ನಿದ್ದಿಯ ಗೆಡಿಸೈತಿ. ಅರೆರೆ, ನಿನ್ನ ಕಣ್ಣಾಗ ಏನೈತಿ? ರಾತ್ರಿ ಪೂರ ನಿದ್ದಿಯ ಕೆಡಿಸೈತಿ. ಕಣ್ ತೆಗೆದ್ರ ನೀನ ಕಾಣತಿ, ಕಣ್ ತೆಗೆದ್ರ ನೀನ ಕಾಣತಿ. ಹಾಕ್ತಿ ಹುಡುಗಿ ಚೂಡಿದಾರ ನಾನಾ ತರ, ಪತ್ಲ ಉಟ್ರ ಕಾಂತಿ ಪಾತ್ರಗಿತ್ತಿ ತರ ಕಾಂತಿ.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no.
ಇಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ, ಏನಾಗಿದೆ? ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ.
ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸತ್ಯ is love, ಸತ್ಯ is love, ಸತ್ಯ is love. ಅಡಿಗೆ ಒಂದ್ ಸ್ವಲ್ಪ ಈಗ ಬಂದೇನಿ. ಹೇಳ್ತೀನಿ ತಡ್ರಿ. ಕಾಯಿಪಲ್ಯ ರೀ, ಕಾಯಿಪಲ್ಯ ಬರೀ ಉದ್ದುದ್ದನ್ನು ತೊಗೊಂಬಂದಿನ್ರಿ. ಬೆಳ್ಳನ ಮೂಲಂಗಿ ತಂದಿನ್ರಿ, ಹಸರನ್ ಸೌತಿಕಾಯಿ ತಂದಿನ್ರಿ, ಒದ್ದನ್ ನುಗ್ಗಿಕಾಯಿ ತಂದಿನ್ರಿ, ಕೆಂಪನ ಗಜ್ರಿ ತೊಗೊಂಬಂದಿನಿ. ಬರ್ರಿ ಒಂದು ಸಲ ನೀವೇನಾರ ನನ್ನ ಕಾಯಿಪಲ್ಯ ತಿಂದ್ರಿ ಅಂದ್ರೆ ನೆನೆಸ್ಕೊಂತ ರಾತ್ರಿ ನನ್ನ ಕಡೆನ ಬರ್ತೀರಿ, ಅಭಿ ನಿಂದ ಕೊಡ ನಿಂದ ಕೊಡ ನಿಂದ ಕೊಡ ಅಂತ. ಕಾಯಿಪಲ್ಯ ರೀ ಕಾಯಿಪಲ್ಯ. ಯಾವ್ದಾರ ಒಂದು ನೆಟ್ಟನ ಹುಡುಗಿ ನೀಟಾಗಿ ರಸ್ತಾ ಹಿಡ್ದು ಹೊಂಟ್ಲಪ್ಪ ಅಂದ್ರೆ ಸಾಕು. ಹುಡುಗರು ವ್ಯಾಪಾರ ಮಾಡೋದು ಬಿಟ್ಟು ಬರೀ ಪಿಕ್ಕಿ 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 ನನ್ನ ಮಕ್ಕಳ ನೋಡ್ತಿರ್ತಾವ. ಹುಡುಗರು ಇರೋಲ್ರಿಕ್ಕ, ಹುಡುಗರ್ಕಿಂತ ಮುದುಕರ್ದ ಚಾಲು ಆಗೈತಿ. ಮೀಸಿ ತಿರುವಿ ಕಟ್ಟಿ ಮ್ಯಾಗ ಕುಂತ ಬಿಟ್ಟಿರ್ತಾರ ನಮ್ಮಂತ ಹರಿದ ಹುಡುಗ್ಯಾರ ನೋಡಾಕ ಅಂತೀನಿ. ಅದು ಏನಾರ ಯಾಕೆ ಹೋಗ್ಲಕ್ಕ, ಟೈಮ್ ನೋಡಿದ್ರ 1:30 ಆಗೈತಿ. 4 ಅನ್ನೋದ್ರಾಗ ನಮ್ಮ ಅಪ್ಪಗೆ ಹೇಳಿ ನಾ ಒಂದು ಹೆಣ್ಣು ಗಂಡು ನೋಡಿ ಮದುವೆ ಆಗತ್ತೀನಿ ಬಿಡುದ ಇಲ್ಲ. ಇಲ್ಲ ಬೋ ಯಾವಣ ನಿಂತಾನ ಇವನ ಕೇಳಿದ್ರ ಆತು. ಯಜಮಾನ್ರೇ ನಿಮಗೇನಾರ ನಮ್ದು ಉದ್ದಂದ್ ಬೇಕನ್ರಿ ಕೈಪಲ್ಯ?
ಓಹೋ ಸಂಗಿ, ನೀನ
ಸಂಗಿ ಅದ ನಾ ನಿಮ್ ತಂಗಿ.
ತಂಗೆಲ್ಲ ನೀನ ಪುಂಗಿ.
ಹೇ
ಸಂಗಿ ಏನು ನಿನ್ನ ಪುಂಗಿ? ಊದಿದರೆ ಪುಂಗಿ ಏರುವುದು ನನ್ನ ಲುಂಗಿ. ಹಾ, ಎಬಸ್ಬೇಕನ? ಹೌದ?
ಏ ಮಾಮ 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 ಚಂದ ಮಾಮ ಹೇಳ ಮಾಮ.
ಏನ ಕಾಯಿಪಲ್ಲೆ ಬುಟ್ಟಿ ತಂದಿದಿ, ಬಾಳೆಹಣ್ಣಿನ ಬುಟ್ಟಿ ತಂದಿದಿ, ಬಾಳೆಹಣ್ಣಿನ ವ್ಯಾಪಾರ ಸಾಕಾತನ?
ಹಾ ಏನ್ ಮಾಡುದು, ಹಣೆ ಬರ ಸರಿ ಇಲ್ಲ. ಇವ್ರವ್ರು ಹುಡುಗರು ಎಲ್ಲಾರು ಬರ್ತಾರ, ನಂದು ಕೈ ಆಡಿಸ್ತಾರ. ಕೈ ಆಡಿಸ್ ಕಡಿಸ್ ಹಂಗ ಹೋಗಾರ, ಅವ್ರು ತಿನ್ನಾಕ ಬರುದಿಲ್ಲ. ಹಿಂಗಾಗಿ ಹಣ್ರಿ ಹಣ್ಣು ಹಿಂಗಾಗಿ ಎಲ್ಲ ಮೈ ಮೇಲೆ ಬಿದ್ದು ಬಿಟ್ಟೈತಿ. ಅದಕ್ಕೆ ಅದನ್ನ ಬಿಟ್ಟು ಬಿಟ್ಟಿನಿ, ಈಗ ಇದನ್ನ ಚಾಲೂ ಮಾಡೀನಿ ನೋಡಿ.
ಅಲ್ರಿ, ಅವ್ರ ಕೈ ಆಡ್ಸಕ್ ನೀವ್ ಯಾಕೆ ಬಿಟ್ರಿ?
ಏನ್ ಮಾಡುದು ನಿಮ್ಮ ಗಂಡಸರು ಚಟ
ಹಂಗಂತೀರ?
ಹಂಗ ಅಂತೀನ್ರಿ.
ಹೌದು, ಎಲ್ಲ ಉದ್ದುದನುವ ತಂದಿರಿ, ಯಾಕ ದುಂಡನುವ ಮೆತ್ತನು ತಂದಿಲ್ರಿ?
ಹೇ ಮುಚ್ಚ ಬಾಯ್, ವಯಸ್ಸಿಗೆ ಬಂದೈತಿ, ಇದ್ರ ಟೇಸ್ಟಾಗ ಗೊತ್ತಿಲ್ಲ ಇದಕ್ಕೆ. ಇವ್ರೇನು ಸ್ವಿಚ್ ಅಪ್ ಆಗ್ಯಾರ ಏನು? 2 ಗಂಟೆ ಆಗಿಲ್ಲ, ಯಾರು ಮಾತಾಡೋ.
ಎಬಸ್ರಿ ಎಬಸ್ರಿ ನಿಮ್ದು.
ಅಲ್ಲಿ ಅಲ್ಲಿ ಅಬಸ್ತೆ ನಿಂದ ಅಬಸ್ತ ಸುಮ್ಮಿರ್ಲಿ ಹೇಳ್ತ್ನಾ.
ಆಕ್ ಹಾ ಹಾ
ದುಂಡನ್ನು ತಗೊಂಡು ಏನು ಮಾಡ್ತಿ ಈ ವಯಸ್ಸಿನ್ಯಾಗ? ಬರೀ ನುಗ್ಗಿಕಾಯಿ ತಿನ್ಬೇಕು, ಅದ್ರ ಮಜಾನ ಬೇರೆ ಐತಿ ಮಾಮ.
ಏ ಭಾಳ ದೂರ ಹೊಂಟಿ ನೀನು.
ಕಾಯಿ ಕಾಯಿ ನುಗ್ಗೆಕಾಯಿ ಮೈ ಮೆಗೆ, ರಾತ್ರಿ ಹೊತ್ತು ನಿದ್ದೆ ಇಲ್ಲ ಕಣ್ಣಿಗೆ, ಕಾಯಿ ಕಾಯಿ ನೆಲ್ಲಿಕಾಯಿ ಆಸೆಗೆ.
ಕೃಷ್ಣ ಕೃಷ್ಣ ಕತೆ ಬೇಡ ಬೇಡ, ಕಾಯಿ ಕಾಯಿ ನುಗ್ಗೆ ಕಾಯಿ ಮೈ ಮೆಗೆ, ರಾತ್ರಿ ಹೊತ್ತು ನಿದ್ದೆ ಇಲ್ಲ ಕಣ್ಣಿಗೆ. ಏನು ಟೇಸ್ಟ್ ಇಲ್ಲ, ಗಂಧನೇ ಇಲ್ಲ ಇದಕ್ಕ. ಲೇ ನಿನಗ ಸ್ಪರ್ಶ ಜ್ಞಾನರ ಕೊಟ್ಟನಿಲ್ ದೇವ್ರು.
ಅಲ್ಲ ಸಂಗಿ, ಬಾಳ ದೂರ ಹೊಂಟಿ ನೀನ.
ಮಾಮ ನುಗ್ಗೆಕಾಯಿ ತಿನ್ನ. ಏ ಕೇಳಿಲ್ಲ, ತಡಿಲ್ಲ ತಡಿಲ್ಲ ತಡಿ.
ಈ ವಯಸ್ಸಿನಾಗ ನಾ ಏನಾರ ನುಗ್ಗಿಕಾಯಿ ತಿಂದ್ಬಿಟ್ರ ಮುಗೀತು ನನ್ನ ಕತಿ.
ಹಾ ಏ ನೀ ಯಾಕೆ ತಲೆ ಕೆಡಿಸ್ಕೋತಿ ಹೇಳು? ಯಾವ್ದಾರ ಒಂದು ಚಲೋ ಆಂಟಿ ನೋಡಿ ಮದುವೆ ಆಗಿಬಿಡು.
ನೀ ಹೂ ಅಂದ್ರೆ ಇವತ್ತ ಮದುವೆ ಹಾಕಿನಿ.
ಕನಸ್ಕಾಣಿ ಅಲ್ಲಿ. ಸರಿ ರಾಜಾಹುಲಿ ಬಂತ.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ್ಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ್ಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಎದಿಗಿರ್ಬಿಲ್ಲಿ ರಾತ್ರಿ ನಿಂಗ ಬೆಲ್ಲ ಕೊಡ್ತೀನಿ ಬಾ. ಹುಡುಗಿ ನಿನ್ನ ತೂ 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 ತುಟಿ ನೋಡಿ ರಮ್ಯಾನು ನೆನ್ಪಿ ಬರ್ತಾಳ, ಹುಡುಗಿ ನಿನ್ನ ಸೊಂಟ ನೋಡಿ ರಕ್ಷಿತ ನೆನ್ಪಿ ಬರ್ತಾಳ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ್ಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಎದಿಗಿರ್ಬಿಲ್ಲಿ ನಾನು ನೀನು ಜೋಡಿ ಹಾಕೋಣ ಬಾ.
ಹುಡುಗ ನಿನ್ನ ಲವ್ ಮಳ ನೈಸ, ಹೊಡೆದ ಬೆಟ್ಟಿಗೆ ಬುಡಗಿ ಚಾನ್ಸ. ಮಾವ ನಿನ್ನ ಲವ್ ಮಳ ನೈಸ, ಹೊಡೆದ ಬೆಟ್ಟಿಗೆ ಬುಡಗಿ ಚಾನ್ಸ, ನಾನಿನ್ನ ಮಿಸ್ಸಸ್ಸ. ಮಾಮ
ಹೇಳ.
ಚುಟ್ಟು ಚುಟ್ಟು
ಚುಟು ಚುಟು
ಎಲ್ಲಂತ ಕೇಳ.
ಎಲ್ಲೇ
ನಿನಗೆ ಎಲ್ಲ ಅನ್ನಕತ್ತೈತಿ?
ನಂಗೆ ಅನ್ನಲ್ಲೇ ಅಂತೈತಿವ.
ಅನ್ನಕತ್ತೈತೆ.
ಮತ್ತೆ ನೀ
ಚುಟ್ಟು ಚುಟ್ಟು ಅನ್ನತೈತೋ ಮಾವ, ಚುಟ್ಟು ಚುಟ್ಟು ಅನ್ನತೈತೋ, ಚುಟ್ಟು ಚುಟ್ಟು ಅನ್ನತೈತೋ ಮಾವ, ಚುಟ್ಟು ಚುಟ್ಟು ಅನ್ನತೈತೋ.
ಎಂತದು ಮರೈತಿ, ಅರ್ಧಂಬರ್ಧ ಚಡ್ಡಿ ತೋರಿಸಿ ಮದುವೆ ಆಗ್ತೇನೆ ಅಂತ ಮಂಡೆ ಬಿಸಿ ಮಾಡಿ ಹೋದಕ್ಕೆ ಎಲ್ಲುಂಟು ಮರ್ಯಾರೆ. ಇವತ್ತ ಸಂಗಿ ಸಿಗಲಿ, ಯಾರನ್ನ ಮದುವೆ ಆಗ್ತೇನೆ ಅಂದು ಕೇಳೇ ಬಿಡ್ತೀನಿ. ರೀ ಯಜಮಾನ್ರ, ಓ ಕಾಂತಪ್ಪ ಮಾವ, ನಿನ್ನ ಮಗ್ಳು ಏನ್ರಾಗ ಕರ್ಕೊಂಡ್ ಕುಂತಿಯನ ಸಂಗಿನ?
ಹೋ ಹೋ ಸರಿ ಸರಿ, ಮಾಡೋರು ಬಂದ್ರ ಬರ್ರಿ ಇಲ್ಲಿ ಮುಂದಕ್ಕೆ ಬರ್ರಿ ಬರ್ರಿ. ಹೋ ನೀವ ಅಡ್ಗೆ ಭಟ್ರಿ, ಮೊದಲು ಕೊಡ್ರಿ ಕೈನ. ಏನೋ ಸಂಗಿಂದ ಪುಂಗಿಂದ ಪೂಗಾಕತ್ತಿಯಲ್ಲ, ಏನದು?
ಏನಾರ ಪೊಂಗ್ತೀನಿ ಅಂತ.
ಹಾ
ಓಹೋ ಮೌನೇಶ, ಹೆಂಗ್ ನಡ್ದೈತಿ ಮಾಡೋದು ಚುಚ್ಚೋದು? ಯಾರಿಗಾರ ಚುಚ್ಚಾಕ್ ನಿಂತೀರಿ?
ಏನ್ ಕೇಳ್ತಿ ಬಿಡ, ಎಲ್ಲ ಮಾಡಿ ಚುಚ್ಚಿ ಚುಚ್ಚಿ ಎಲ್ಲ ಮಂಡಾಗಿ ಹೋಗೈತು ಬಟ.
ಏನ್ ಚಂದ ಉಂಟು ಮಾರ್ಯಾರಿ, ಮಂಗಳೂರಿನ ಗುಲಾಬಿ ಇದ್ದಂಗೆ ಇದೆ, ಹಿಂದಿನ ಮುಂದಿನ ಬಾರಿ ಅದಾವ. ಯಾರಿವ್ರ?
ಏ ಕನಕನ ಕಿಂಡಿ ಮಗದವನು, ನೀ ಯಾಕೆ ಹಿಂದ ಮುಂದ ನೋಡಕ್ ಹೋಗಿದ್ದಿಲೇ? ಯಾಕಲೇ ಏನಂತೈತಿ ನಿಮ್ದು ಮೈ?
ಎಂತದು ಮಾರೈತಿ, ಅರ್ಧಂಬರ್ಧ ತಲೆ ಕೆಡಿಸಿ ಚಪ್ಪಲಾರ ತೆಗೆದುಕೊಂಡು ಹೋದಾಕಿ ಎಲ್ಲಿ ಹೋಗಿದ್ದಿ? ನನ್ನ ತಲೆ ಮಂಡೆ ಬಿಸಿ ಉಂಟು ಮಾರ್ಯಾರಿ.
ನಿಂದ ಬಿಸಿ ಆದ್ರ ನಾ ಏನ ಮಾಡ್ಲಿ ರಾಜಾ ಹುಲಿ?
ಅಲ್ಲ ಸಂಗೆ, ಚಪ್ಪಲಾರ ತೆಗೆದುಕೊಂಡ ಎಲ್ಲಿ ಹೋಗಿದ್ದಿ ಅಂತೀನಿ.
ಈ ನನ್ನ ಮಗ ಸಂಗಿ ಮ್ಯಾಲ ಕಣ್ಣು ಹಾಕ್ಯಾನಂತ ಕಾಣ್ತೈತಿ. ಕನಕ
ಅಲ್ಲ ಸಂಗೆ, ಈ ಚೂಡಿದಾರ ಉಟ್ಕೊಂಡ ಮಲ್ಲಮ್ಮಂದ ರಡ್ಡಿ ಹಂಗ ಕಾಣ್ತೀರಿ.
ಯಪ್ಪ ಮಲ್ಲಮ್ಮ ರೆಡ್ಡಿ ಅಲ್ಲ ಇವ್ರ ಮಾಯಾ ಬಗ ನೀವು ಊಟ ತುರ್ರಕ
ಸಂಗಿ ನೀನ
ಲೇ ಏಮ ರೆಡ್ಡಿ ಮಲ್ಲಮ್ಮ ಲೇ ಅಪ್ಪ ವೈಕೋಲ್ಲ ನಿನ್ನ ಹೆಸರ್ಲೆ.
ನೋಡ್ ಸಂಗಿ,
ಹೋತು ನೀನ ಅಂದ್ಯಲ್ಲ.
ಸರಿ ನಾ ಹೇಳ್ಕೊಡ್ತೀನಿ ಸರಿ ಅವಾಗ. ಹೇಮ ರೆಡ್ಡಿ, ಹೇಮ ರೆಡ್ಡಿ ಮಲ್ಲಮ್ಮ ಮತ್ತರಂಡೆ.
ಹೇಮರೆಡ್ಡಿ, ಹೇಮರೆಡ್ಡಿ ಮಲ್ಲಮ್ಮ.
ಓಕೆ.
ಸಂಗಿ ನೀನ ಈ ಕನಕನ್ನ ಮದುವೆ ಆಗೋದು ಒಂದ, ಗಂಡ ಜೋಗಪ್ಪನ ಮದುವೆ ಆಗೋದು ಒಂದ. ನೋಡ್ ಸಂಗಿ, ನಾ ಮೊದಲು ಪ್ರೀತಿ ಮಾಡೀನಿ, ನಾನ ಮದುವೆ ಆಗವ.
ತಮ್ಮ, ಈ ಗಂಡ ಜೋಗಪ್ಪನಂತೆಕ ಜಗ್ ಪವರ್ ಇರ್ತೈತಪ್ಪ.
ಹ
ನಾ ಮೊದಲು ಚಪ್ಪಲಾರ ಹಾಕಿನ ಆಕಿಗೆ, ನಾನ ಮೊದಲು ಮದುವೆ ಆಗವ.
ಏ ಅದೆಲ್ಲ ಆಗಂಗಿಲ್ಲ ತಮ್ಮ. ಮೊದಲನೇ ಪ್ರವೇಶಕ್ಕೆ ಭೇಟಿ ಕೊಟ್ಟ ಲೈನ್ ಹೊಡೆದವ್ ನಾನ ಮದುವೆ ಆಗವ.
ನೀ ಬೆಟ್ಟಿ ಕೊಟ್ಟು ಲೈನ್ ಅಷ್ಟ ಹೊಡೆದು ಹೋಗಿದೆ, ಅದನ್ನ ಚಪ್ಪಲಾರ ಹಾಕಿ ಬುಕ್ ಮಾಡಿ ಹೋಗಿನು, ನಂಗ ಬೇಕಂತಂದ.
ಹಾ ಅದೆಲ್ಲ ಆಗಂಗಿಲ್ಲ ತಮ್ಮ, ಮದುವೆ ಆಗವ ಅಂದ್ರೆ ಆಗವ.
ಬಜಾರ್ದಾಗ ಸಿಗೋ ಆ್ಯಪಲ್ ಮಾಡ್ಯಾರ ಏನಿವ್ರು? ಇವನು ಮಾಡೀನಿ ಅಂತಾನ, ಅವನು ಬುಕ್ ಮಾಡೀನಿ ಅಂತಾನ. ಇವ್ರ ಕಣ್ಣಿಗೆ ನಾ ಹೆಂಗಾರ ಕಾಣಕತ್ತೀನಿ? ಅದೇನ ಅಂತಾರಲ್ಲ, ಚಿತ್ತಿ ಮಳ್ಯಾಗ ಹೆಣ್ಣಾಯಿಗೆ ಗಂಡ ನಾಯಿಗಳು ಕಚ್ಚಾಡ್ದಂಗೆ ಇವ್ ನನ್ನ ಸಂಬಂಧ ಕಚ್ಚಾಡಕತ್ತಾವ. ಲೇ ನೀವಿಬ್ರು ಜಗಳ ಮಾಡೋದು ಬೇಡ, ನಾ ಒಂದು ಸವಾಲ್ ಹಾಕ್ತೀನಿ.
ಹಾ ಹಾ
ಆ ಸವಾಲ್ ಒಳಗೆ ಯಾರು ಗೆಲ್ತಿರ್ ನೋಡು, ಅವರ ನನ್ನ ಪತಿ, ನಾನೇ ಅವ್ರ ಸತಿ.
ಹಾ ಲಗುನ ಹೇಳ ಸಂಗಿ, ನೀ ನನ್ನ ಮದುವೆ ಯಾಕೆ ಅಂದ್ರೆ ಅವನವ್ನು ಏನು ಬೇಕಾದ್ರೆ ಮಾಡ್ತೀನಿ. ಈ ಕಣ್ಕನ್ ಕೊಂದ್ಬಿಡ್ಲೆ ಕೊಂದ್ಬಿಡ್ಲೆ.
ಹಂಗೇನು ಮಾಡಬೇಡ, ಸುಮ್ಮಿರು. ಈಗ ಹೊತ್ತು ಭಾಳ ಆಗೈತಿ, ನಮ್ಮಪ್ಪ ಮನ್ಯಾಗ ಕಾಯ್ತಿರ್ತಾನ, ನಾ ಒಳ್ಳೆ ಬಂದು ಹೇಳ್ತೀನಿ ಬರ್ಲ.
ಹಂಗ ಏ ಹುಡುಗಿ, ಹಂಗ ಹೋಗೋದುಂಟ? ಸ್ವಲ್ಪ ಬಿಸಿ ಮಾಡಿದ್ರ 4 ತಿಂಗಳ ಮುಂದ್ಕ ಹೋಗತಿ.
3 ತಿಂಗಳು ಕೇಳೇನಿ, ಇದೇನ್ಲೆ 4 ತಿಂಗಳು
ಅದ ನಮ್ದೊಂದ್ ತಿಂಗಳು ಜಾಸ್ತಿನ ಇಟ್ಟಿವಿ ನಾವು, ಪವರ್ ಜಾಸ್ತಿ ಐತಲ್ಲ, ಅದಕ್ಕೆ ಒಂದ್ ತಿಂಗಳು ಜಾಸ್ತಿ ನಮ್ದು.
ಬೆಳ ಕರೆದ್ರಾಗ ಮುಂದಕ್ಕೆ ಬರ್ಸ್ತಿತ್ತು ಗೊತ್ತಾಗೈತಿ.
ಬರ್ರಿ.
ನಡ್ರಿ.
ನಡ್ರಿ.
ನೀವು ಹಿಂದ, ನೀವು ಮುಂದ ಮುಂದ, ನಾವ್ ಹಿಂದ ಹಿಂದ.
ಅದು ಎದ್ರಣ ಕೆಲಸವಲ್ಲ, ಇನ್ನ ಬಗ್ಗಿಸಿ ಮಾತಾಡ್ತಿ ಅಂದ್ರೆ ಎಲ್ಲ ಕೇಳ್ಬೇಕಪ್ಪ. ಮಾ ಹೋಗೋಣ.
ನಡಿ.
ನಡ್ರಿ ನಡ್ರಿ.